ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವತ್ತು ಕೊಬ್ಬರಿ ಸುಳಿಯೋಕೆ ಬಂದಿದ್ದರು. ಕೊಬ್ಬರಿ ಏನು ಜಾಸ್ತಿ ಇರಲಿಲ್ಲ ಸ್ನೇಹಿತರೆ. ಅಂದರೆ ಒಂದೇನಂತಂದರೆ ಖುಷಿ ವಿಚಾರ, ತುಂಬ ಒಳ್ಳೆ ರೈಟ್ ಐತಿ ಇವಾಗ ಕೊಬ್ಬರಿಗೆ. ದಾಖಲೆ ಅಂತಲೇ ಹೇಳ್ಬೋದು. ನಾವು ಇಷ್ಟು ದಿನದವರೆಗೂ ಕೊಬ್ಬರಿ ಒಳಗೆ ಯಾವತ್ತೂ ಈ ರೇಟಿಗೆ ಮಾರಿಲ್ಲ. ಇಪ್ಪತ್ತ ಮೂರು ಸಾವಿರ ರೂಪಾಯಿ ಇದೆ ಸ್ನೇಹಿತರೆ. ಇಪ್ಪತ್ನಾಲ್ಕು ಸಾವಿರ ಇತ್ತು, ಒಂದು ಸಾವಿರ ಡೌನ್ ಆಗಿದೆ. ಇವಾಗ ಪ್ರೆಸೆಂಟು ಇಪ್ಪತ್ತ್ಮೂರು ಸಾವಿರ ಇದೆ. ಸೋಮವಾರ ದಿವಸ ಅಂದರೆ ಇವತ್ತು ನಾನು ಕೊಬ್ಬರಿ ಮಾರಿದ ದಿವಸ ಇಪ್ಪತ್ತ ಮೂರು ಸಾವಿರ ಇತ್ತು. ಇವತ್ತು ಇಪ್ಪತ್ತ್ಮೂರು ಸಾವಿರದ ನಾನ್ನೂರು ರೂಪಾಯಿ ಇದೆ, ಟೆಂಡರ್ ಆಗಿದೆ. ಈ ರೇಟ್ಗೆ ಇದು ಒಂಥರ ದಾಖಲೆ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ನೇಹಿತರೆ, ತೋಟಗಳಲ್ಲಿ ಕಾಯಿಗಳಿಲ್ಲ, ಕಾಯಿ ಬಿಡ್ತಾ ಇಲ್ಲ, ಇಳುವರಿ ಕಮ್ಮಿ ಇರೋದ್ರಿಂದ ಈ ಸಲ ತುಂಬ ರೈಟ್ ಆಗಿದೆ. ಇನ್ನೂ ರೈಟ್ ಆಗ್ಬೋದು ಅಂತ ಹೇಳ್ತಾರೆ, ಗೊತ್ತಿಲ್ಲ. ಒಟ್ಟಲ್ಲಿ ಇವಾಗಿರೋದಂತೂ ರೈಟು ತುಂಬ ಚೆನ್ನಾಗಿದೆ. ರೈತರಿಗೆ ಒಂದು ಒಳ್ಳೆ ಲಾಟ್ರಿ ಅಂತಲೇ ಹೇಳ್ಬೋದು. ನೋಡಿ, ಇವರು ಈ ಕಡೆ ನಮ್ಮ ಕಡೆ ಸೈಡೆಲ್ಲ ಕೊಬ್ಬರಿ ಸುಳಿಯೋಕ್ಕೆ ಒಂದಕ್ಕೆ ಏಳು ರೂಪಾಯಿ ಮಾಡ್ತಾರೆ. ಅಂದರೆ ಸಾವಿರಕ್ಕೆ ಏಳ್ನೂರು, ಊಟ ತಿಂಡಿ ಎಲ್ಲ ಕೊಟ್ಟು ಸಾವಿರಕ್ಕೆ ಏಳ್ನೂರು ಏಳ್ನೂರು ರೂಪಾಯಿ ದುಡ್ಡು ಕೊಡಬೇಕು. ಒಬ್ಬೊಬ್ರು ಏನಿಲ್ಲ ಅಂದರೆ ಮಿನಿಮಮ್ಮು ತುಂಬ ಚೆನ್ನಾಗಿ ಸುಳಿಯೋರು ಒಂದು ಮೂರು ಮೂರುವರೆ ಮ್ಯಾಲು ಮೂರು ಮೂರುವರೆ ತನಕನೂ ಸುಳಿತಾರೆ. ತುಂಬ ಸಖತ್ತಾಗಿ ಸುಳಿಯೋರು. ಇವ್ರುಗಳೆಲ್ಲ ಕಮ್ಮಿ, ಇವರೆಲ್ಲ ಒಂದೂವರೆ ಸಾವಿರ, ಸಾವಿರದ ಎಂಟುನೂರು, ಅಬ್ಬಬ್ಬ ದಬಾಯಿಸಿ ಸುಳಿದ್ರೆ ಒಂದು ಎರಡು ಸಾವಿರ ರೂಪಾಯಿ ಸುಳಿ ಒಂದು ಎರಡು ಸಾವಿರ ತನಕ ಸುಳಿತಾರೆ ಅಷ್ಟೇ ಇವರು. ಮತ್ತು ಇನ್ನೊಂದು ಸ್ನೇಹಿತರೆ, ನಾವು ಕೊಬ್ಬರಿ ಸುಳಿದು ಈ ಥರ ಬುಡ್ಡನ್ನು ಬಿಟ್ಟಿರ್ತೀವಲ್ಲ, ಇವಕ್ಕೆ ನಾವೇನು ಮಾಡ್ತೀವಿ ಅಂದರೆ ಈ ಬೆನ್ನತ್ತಿರೋವು ಬಿಡೋಕ್ಕೋಸ್ಕರ ನೈಟು ಬೆಳಗಿಗೆ ಒಡಾಕ್ಬೇಕು ಅಂದಾಗ ನೈಟು ಸ್ವಲ್ಪ ನೀರು ಹಾಕ್ತೀವಿ. ನೀರು ಹಾಕ್ಬಿಟ್ಟು ಹೊಡಿತೀವಿ. ಯಾಕೆಂದರೆ ಸ್ವಲ್ಪ ಬೆನ್ನತ್ತಿರೋವೆಲ್ಲ ಬಿಡ್ತವೆ. ಜಾಸ್ತಿ ಹಾಕಲ್ಲ, ಒಂದು ಎರಡು ಮೂರು ಬಿಂದಿಗೆ ಹಾಕ್ಬಿಟ್ಟು ನೈಟು ಹಾಕ್ತೀವಿ. ಬೆಳಗ್ಗೆ ಈ ಬೆನ್ನತ್ತಿರೋವೆಲ್ಲ ಬಿಡ್ತವೆ, ಬಿಡಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡ್ತೀವಿ ಸ್ನೇಹಿತರೆ. ಸಲ ತುಂಬ ಕೊಬ್ಬರಿನೂ ಚೆನ್ನಾಗಿ ಬಂದಿದೆ, ಯಾವುದು ಪಸ್ಮೆ ಅಂತ ಯಾವುದೂ ಇಲ್ಲ, ಚೆನ್ನಾಗಿದೆ ಪಸ್ ಈ ಸಲ ಕೊಬ್ಬರಿ ರೇಟು ಚೆನ್ನಾಗಿದೆ. ಮತ್ತು ಚಿಪ್ಪು ಅಷ್ಟೇ ತುಂಬಾ ಐತೆ, ಚಿಪ್ಪುನು ಚಿಪ್ಪು ಒಳ್ಳೆ ರೇಟ್ ಐತೆ. ಇಪ್ಪತ್ತೇಳು ಸಾವಿರ ರೂಪಾಯಿ ಹಾಕ್ತಾಯಿದ್ದಾರೆ ಈಗ ನಮ್ಮ ಪ್ರಾಂತ್ಯದಲ್ಲಿ. ಅಂದರೆ ನಮ್ಮದು ಬುಗುಡ್ನಳ್ಳಿ, ನಮ್ಮ ಬುಗುಡ್ನಳ್ಳಿ ಪಕ್ಕನೇ ಇರೋದ್ರಿಂದ, ನಮ್ಮ ಮನೆ ಹತ್ರನೇ ಇರೋದ್ರಿಂದ ಇಪ್ಪತ್ತೇಳು ಸಾವಿರ ಇಪ್ಪತ್ತೇಳುವರೆ ತನಕನೂ ಹಾಕ್ತಾಯಿದ್ದಾರೆ. ಬೇರೆ ಬೇರೆ ಕಡೆಗೆಲ್ಲ ಮೂವತ್ತು ಸಾವಿರ ಹಾಕ್ತಾರಂತೆ, ಗೊತ್ತಿಲ್ಲ ಅದು ನಮಗೆ. ಬಟ್ ಇಲ್ಲಿ ಪ್ರೆಸೆಂಟು ಇಪ್ಪತ್ತೇಳು ಸಾವಿರ ರೂಪಾಯಿ ಹಾಕ್ತಾಯಿದ್ದಾರೆ. ಚಿಪ್ಪಿಗೂ ರೇಟ್ ಐತೆ, ಕೊಬ್ಬರಿಗೂ ರೇಟ್ ಐತೆ. ಇದು ಹಿಂಗೆ ರೇಟ್ ಇದ್ಬಿಟ್ರೆ ರೈತರಿಗೆ ತುಂಬ ಒಂದು ವರದಾನ ಅನ್ಬೋದು. ಅಂದರೆ ಕೊಬ್ಬರಿ ಮಡಗಿರೋರಿಗೆ.
ನಾವೆಲ್ಲ ಇಲ್ಲಿ ನಮ್ಮ ಮನೆ ಪಕ್ಕನೇ ಇರೋದ್ರಿಂದ ನಾವು ನಮ್ಮದೇ ಟಿಲ್ಲರಲ್ಲಿ ಈ ಥರ ಹಾಕ್ಕೊಂಡು ಹೋಗ್ತೀವಿ ಸ್ನೇಹಿತರೆ. ಟ್ರ್ಯಾಕ್ಟ್ರು ಗಿಕ್ಟ್ರಿಗೆಲ್ಲ ಬಾಡಿಗೆ ಯಾಕೆ ಇನ್ಯಾಕೆ ಅಂದ್ಬಿಟ್ಟು ಇದೇ ಟಿಲ್ಲರಲ್ಲಿ ಸುಮ್ಮನೆ ಒಂದು ಮುನ್ನೂರು ಮೀಟ್ರು ಮುನ್ನೂರು ನಾನ್ನೂರು ಮೀಟ್ರ್ ಒಳಗಡೆನೇ ಇದೆ ನಮ್ಮದು ಫ್ಯಾ ಇಲ್ಲಿ ನಮ್ಮ ಮನೆ ಪಕ್ಕದವ್ರದ್ದೇ ಫ್ಯಾಕ್ಟ್ರಿ, ಅಲ್ಲಿಗೆ ಹೊಡಿತೀವಿ. ಮತ್ತು ನಮ್ಮ ಕಡೆಗೆಲ್ಲ ಏನಂದರೆ ಸ್ನೇಹಿತರೆ, ಒಂದು ಸಾವಿರ ಕಾಯಿಗೆ ಒಂದು ಕ್ವಿಂಟಲ್ ಎಪ್ಪತ್ತು ಕೆ ಜಿವರೆಗೂ, ಎಪ್ಪತ್ತು ಎಪ್ಪತ್ತೈದು ಕೆ ಜಿವರೆಗೂ ನಮ್ಮ ತೋಟದಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಕೆ ಜಿ, ಒಂದು ಕ್ವಿಂಟಲ್ ಎಪ್ಪತ್ತರಿಂದ ಎಪ್ಪತ್ತೈದು ಕೆ ಜಿ ತೂಕ ಬರುತ್ತೆ. ಬೇರೆ ಬೇರೆ ಕಡೆಗೆಲ್ಲ ಯಾವ ಥರ ಬರುತ್ತೋ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಪ್ರಾಂತ್ಯದಲ್ಲಿ ನಾವಿರೋದು ನಮ್ಮ ತೋಟದಲ್ಲೇ ಒಂದು ಎಪ್ಪತ್ತರಿಂದ ಒಂದು ಎಪ್ಪತ್ತೈದರವರೆಗೂ ತೂಕ ಬರುತ್ತೆ. ಬೇರೆ ಕಡೆಗಿನ್ನ ಜಾಸ್ತಿ ಬರ್ಬೋದೇನೋ ಗೊತ್ತಿಲ್ಲ, ಅಥವಾ ಕಡಿಮೆ ಇದಕ್ಕಿಂತ ಕಡಿಮೆನೂ ಬರ್ಬೋದು ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ನೋಡಿ ಬರುತ್ತೆ, ಇಷ್ಟು ತೂಕ ಬರುತ್ತೆ ಸ್ನೇಹಿತರೆ. ಸಾವಿರಕ್ಕೆ ನಾಲ್ಕು ಚೀಲ ಆಗ್ಬೋದು ನನ್ನ ಅನಿಸಿಕೆ. ಒಂದು ಈ ಥರ ಒಡೆದಿರೋ ಕೊಬ್ಬರಿ ಒಂದು ಸಾವಿರ ಕಾಯಿಗೆ ನಾಲ್ಕು ಚೀಲ ಕೊಬ್ಬರಿ ಬರುತ್ತೆ ಅಂತ ನನ್ನೊಂದು ಅನಿಸಿಕೆ ಸ್ನೇಹಿತರೆ. ನಾವೆಲ್ಲ ಇಲ್ಲೇ ತೂಕ ಮಾಡಿ ಇಲ್ಲೇ ನಮ್ಮ ಇಲ್ಲಿ ಇಲ್ಲಿಗೆ ಬರ್ತಾರೆ ತೊಗೊಂಡೋಗೋರು, ಅಥವಾ ನಾವಿಲ್ಲಿ ಬಳ್ಳಾಪುರಕ್ಕೆ ಬಿಡ್ತೀವಿ.